ಹಲ್ಲೆಲುಯ ಸಂಗೀತ ತಂತ್ರ ಹಿನ್ನೆಲೆ. ದೇವರ ನಾಮದಲ್ಲಿ ಪ್ರಾರ್ಥನೆ ಮಾಡೋಣ. ಏಕೈಕ ಶಾಶ್ವತ ಶರಣಾಗತ ದೇವರು. ನಮ್ಮ ನಾದ ಪ್ರಭು ಮುಹಮ್ಮದ್ ಮತ್ತು ಅವರ ಕುಟುಂಬ ಶಿಷ್ಯರಿಗೆ ಶಾಂತಿ ಕಲ್ಪಿಸಲಿ. ನರಸಾಪ್ಪ, ನವಪ್ರವಾದಿ, ಒಂದು ನಂಬಿಕೆಯೊಂದಿಗೆ ಜನರ ಮುಂದೆ ದೇವರ ಸತ್ಯವನ್ನು ಸಾರುತ್ತಾನೆ. ಊರಿನ ಉಗ್ರ ರಾಜ್ಕುಮಾರ ಸುರಾಜಿ ಈ ನಂಬಿಕೆಗೆ ವಿರೋಧಿಸುತ್ತಾನೆ. ಅವನು ನಾರಾಯಣ ದೇವರನ್ನು ಬಿಟ್ಟು ಆನೆಗಳುಳ್ಳ ಕಲ್ಲಿನ ಮೂರ್ತಿಗಳನ್ನು ಪೂಜಿಸುವುದನ್ನು ಮುಂದುವರಿಸಲು ಜನರ ಮೇಲೆ ಒತ್ತಡ ಹಾಕುತ್ತಾನೆ. ಜಿಫತ್, ನರಸಾಪ್ಪನ ಮಗ. ಅವರು ನಮ್ಮ ತಂದೆ ನರಸಾಪ್ಪನನ್ನು ಬಿಡಬೇಕೆಂದು ಒತ್ತಾಯಿಸುತ್ತಿದ್ದಾರೆ. ಆದರೆ ಅವರು ನಮ್ಮ ಮೇಲೆ ಸರಪಳಿ ಹಾಕಿದರೂ ನಾವು ನಮ್ಮ ತಂದೆಯನ್ನು ಬಿಡೋದಿಲ್ಲ. ಶೆಡ್, ಸ್ನೇಹಿತ. ಜಿಫತ್, ಎಚ್ಚರ. ಸುರಾಜಿ ಒಂದು ಒಪ್ಪಂದಕ್ಕೆ ನಿನ್ನನ್ನು ಕರೆದುಕೊಳ್ಳುತ್ತಾನೆ. ಆದರೆ ಅವನು ನಮ್ಮ ಅಣ್ಣನಾದ ಶ್ಯಾಮ್ನ ಜೊತೆ ಏನು ಮಾಡಿದಾನೋ ನೆನಪಿಸು. ರಾತ್ರಿ ಮೈತಿ ಎಂಬ ದಾಸಿಯ ಕೋಣೆಗೆ ಕಳ್ಳನು ನುಗ್ಗುತ್ತಾನೆ. ಅವಳನ್ನು ರಕ್ಷಿಸಲು ಮೇಕಿ ಎಂಬ ಸೇವಕನು ಬಲಿಯಾದಾಗ ಅವಳು ತನ್ನ ಹೆಬ್ಬಾಗಿಲು ತೋರುತ್ತಾಳೆ. ನಾನೇ ಅವನನ್ನು ಗಾಯಗೊಳಿಸಿದ್ದೇನೆ, ಟಗೋರ. ಅವನು ನನ್ನ ಸ್ನೇಹಿತ. ಸುರಾಜಿ. ಜಿಫತ್, ನನ್ನ ಜೊತೆ ಕೆಲಸ ಮಾಡು. ನಿನ್ನ ನಿಷ್ಠೆಗೆ ನಾನು ಮಾರುಹೋಗಿದ್ದೇನೆ. ದೊಡ್ಡ ವೇತನ ಕೊಡ್ತೀನಿ. ಜಿಫತ್. ನಾನು ನನ್ನ ತಂದೆಯ ಜೊತೆ ಮರದ ಕೆಲಸ ಮಾಡ್ತೀನಿ. ಸತ್ಯವನ್ನು ಬಿಟ್ಟು ಸುಳ್ಳು ವ್ಯವಹಾರದ ಹಿಂದೆ ಹೋಗೋದು ದೇವರ ವಿರುದ್ಧ. ಮೇಕಿ ಮರುಳುಗೊಳ್ಳುತ್ತಾನೆ, ಆದರೆ ಪ್ರೀತಿಯಿಂದ ನರಸಾಪ್ಪನ ಸಂದೇಶವನ್ನು ಆಲಿಸುತ್ತಾನೆ. ದೇವರು ಒಬ್ಬನೇ, ಅವನು ಜನಿಸಿದವನಲ್ಲ, ಅವನಿಗೆ ಮಕ್ಕಳು ಇಲ್ಲ. ನಮ್ಮ ಎಲ್ಲಾ ಮೂರ್ತಿಗಳನ್ನು ತ್ಯಜಿಸಿ ಏಕೈಕ ದೇವರ ಭಕ್ತರಾಗಬೇಕು. ಶಿಕ್. ನಾವು ಕಾಣದ ದೇವರನ್ನು ಪೂಜಿಸೋಕೆ ಹೇಗೆ? ನಮ್ಮ ಗಿಡದ ದೇವತೆಗಳು ಏನಾದ್ರೂ ಮಾಡ್ತವೋ? ಮೇಕಿ. ಅವು ಯಾವ ಸಹಾಯವನ್ನೂ ಮಾಡಲಾರವು. ಆದರೆ ನರಸಾಪ್ಪ ಹೇಳುವ ದೇವರು ಎಲ್ಲರಿಗೂ ಸಮಾನತೆ ನೀಡುತ್ತಾನೆ. ಶ್ರೀಮಂತರಿಗೂ ಬಡವರಿಗೆ, ಬಿಳಿಗಿಯುಳಕುಗೂ ಕಪ್ಪಗಿಯುಳಕುಗೂ ಒಂದೇ ನ್ಯಾಯ.